ಸದಾ ವಿವಾದದಲ್ಲೇ ಇದ್ದು ತೀವ್ರ ಕುತೂಹಲ ಕೆರಳಿಸಿದ್ದ ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಯಲಿಯೂರು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಐದು ವರ್ಷಗಳ ನಂತರ ನಿರ್ದೇಶಕರ ಚುನಾವಣೆ ಯಲಿಯೂರು ಅಖಾಡವಾಗಿತ್ತು. ಪೊಲೀಸರ ಸರ್ಪಗಾವಲಿನಲ್ಲಿ ನಡೆದ ಚುನಾವಣೆಯಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಅಕ್ಕೂರು ಪೊಲೀಸ್ ಠಾಣೆಯ ಪಿಎಸ್ಐ ಆಕಾಶ್ ಚನ್ನಣ್ ತಮ್ಮ ಸಿಬ್ಬಂದಿಯ ಜೊತೆ ಅಲರ್ಟ್ ಆಗಿದ್ದರು. ಸಂಘದ ಹನ್ನೊಂದು ಮಂದಿ ನಿರ್ದೇಶಕ ಸ್ಥಾನಕ್ಕೆ ಇಪ್ಪತ್ತೆರಡು ಮಂದಿ ನಾಮಪತ್ರ ಸಲ್ಲಿಸಿದ್ದರು. ಚುನಾವಣೆ ಫಲಿತಾಂಶದಲ್ಲಿ ಜವರೇಗೌಡ ಎಸ್ ಸಿಂಡಿಕೇಟ್ನ ಹನ್ನೊಂದು ಮಂದಿ ಅಭ್ಯರ್ಥಿಗಳು ಅಬ್ಬರದ ಗೆಲುವು ಸಾಧಿಸಿದ್ದರು. ಪ್ರತಿಸ್ಪರ್ಧಿ ಮತ್ತೊಂದು ಜಯರಾಮ್ ಸಿಂಡಿಕೇಟ್ನ ಹನ್ನೊಂದು ಮಂದಿ ಅಭ್ಯರ್ಥಿಗಳು ಪರಾಭವಗೊಂಡಿದ್ದರು. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಬರೋಬ್ಬರಿ ಐದು ವರ್ಷಗಳು ಯಲಿಯೂರು ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಹಾಲು ಉತ್ಪಾದಕರಿಗಿಂತ ನ್ಯಾಯಾಲಯದ ಆದೇಶಗಳು, ಸಹಕಾರಿ ಸಂಘದ ಅಧಿಕಾರಿಗಳ ಆರ್ಭಟ ಹಾಗೂ ಪೊಲೀಸರ ಬೂಟುಗಳ ಸದ್ದವೇ ಅಬ್ಬರಿಸಿತ್ತು ಎಂಬುದರಲ್ಲಿ ಎರಡು ಮಾತಿಲ್ಲ. ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯ ಸಿಕ್ತು ಎಂಬಂತೆ ಐದು ವರ್ಷಗಳ ನಂತರ ಹೋರಾಟಕ್ಕೆ ಫಲ ಸಿಕ್ಕಿತು ಎಂದು ಚುನಾಯಿತ ಜವರೇಗೌಡ ಸಿಂಡಿಕೇಟ್ನ ನೂತನ ನಿರ್ದೇಶಕರ ಸಂತಸವಾಗಿತ್ತು. ಸಂಘದಲ್ಲಿ ಐವತ್ತು ಮಂದಿ ಮತದಾರರು ತಮ್ಮ ಹಕ್ಕನ್ನು ಚಲಾಯಿಸಿದ್ದರು. ಮುಂದಿನ ಐದು ವರ್ಷ ಅವಧಿಗೆ ಜವರೇಗೌಡ ಎನ್ ಸಿಂಡಿಕೇಟ್ನ ಜವರೇಗೌಡ ಎನ್ ತಿಮ್ಮೇಗೌಡ, ಮಾದೇಗೌಡ, ಶಿವಣ್ಣ ಉರ್ಫ್ ಸಿದ್ದೇಗೌಡ, ಶಿವಸ್ವಾಮಿ, ಕೆಂಪಮ್ಮ, ಪುಟ್ಲಿಂಗಮ್ಮ, ಗೌನಶೆಟ್ಟಿ, ದೊಡ್ಡಯ್ಯ, ಪುಟ್ವೀರಯ್ಯ ಆಯ್ಕೆಯಾದುದು ವಿಶೇಷವಾಗಿದೆ. ಯಲಿಯೂರು ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಪ್ರಭಾರಿ ಮುಖ್ಯ ಕಾರ್ಯನಿರ್ವಾಹಕರಾಗಿ ನೇಮಕಗೊಂಡ ಬಸವರಾಜು ಸಂಘದಲ್ಲಿ ಗಮನಾರ್ಹ ಲಾಭಾಂಶಕ್ಕೆ ಬದ್ಧರಾಗಿರುವುದು ಪ್ರಶಂಸೆಗೆ ಕಾರಣವಾಗಿದೆ ಎಂದೇ ಹೇಳಲಾಗಿದೆ. ಗ್ರಾಮಸ್ಥರ ನಿರೀಕ್ಷೆಯಂತೆ ಹನ್ನೊಂದು ಮಂದಿ ನಿರ್ದೇಶಕರು ಆಯ್ಕೆಯಾಗುತ್ತಿದ್ದಂತೆ ಗ್ರಾಮಸ್ಥರು ಸಂಭ್ರಮ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರು, ಮುಖಂಡರು, ಯುವ ಮುಖಂಡರು ಹಾಗೂ ಹಲವಾರು ಮಂದಿ ಹಾಜರಿದ್ದರು.
ಏನು ಅದು ಆಕಾಂಕ್ಷೆ ಬೋನಸ್ ಕೊಡ್ಸೋದಾಗ್ಲಿ ಆರು ವರ್ಷದ್ದು, ಮತ್ತು ಇನ್ನೂ ರೈತರಿಗೆ ಏನೋ ಸವಲತ್ತು ಕೊಡ್ಬೇಕು ಎಲ್ಲ ಕೊಡ್ತೀವಿ ಅಂತ ನಾನು ಈ ಗ್ರಾಮಸ್ಥರ ಪರವಾಗಿ ಹೇಳ್ತೀನಿ.
ಎಷ್ಟು ವರ್ಷ ಆಯ್ತಪ್ಪ ಇದು ಚುನಾವಣೆ ನಡೆದಿ?
ಚುನಾವಣೆ ನಡೆದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡ್ ಸಾವಿರದ ಆರು ವರ್ಷ ಆರು ವರ್ಷ ಆರು ವರ್ಷದಿಂದ ನ್ಯಾಯಯುತವಾಗಿ ಹೋರಾಡಿದ ತಂಡಕ್ಕೆ ಜಯ.
ಹ್ಮ್. ನಿಮ್ ಸಿಂಡಿಕೇಟ್ ಎಷ್ಟು ಜನ ಸ್ಪರ್ಧೆ ಮಾಡಿದ್ರೆ?
ಹನ್ನೊಂದು ಜನ ಸ್ಪರ್ಧಿಸಿದ, ಹನ್ನೊಂದು ಜನ ಗೆದ್ದಿದ್ವಿ.
ಹ್ಮ್.